ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು one of the important and trending topic ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಪ್ರತಿ ಪರೀಕ್ಷೆಗಳಲ್ಲಿ ಕೇಳಲಾಗುವಂತಹ one of the important topic ಇದು ಮಾನವನ ರೋಗಗಳು, ಮಾನವನಿಗೆ ಬರುವಂತಹ ರೋಗಗಳು, ಹ್ಯೂಮನ್ ಡಿಸೀಸಸ್ ಬಗ್ಗೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿದೆ, ಡಯೋರಿಯಾ ರೋಗಕ್ಕೆ ಕಾರಣವಾಗುವ ರೋಗವಾಹಕ ಯಾವುದು? ಡಯೋರಿಯಾ ರೋಗಕ್ಕೆ ಕಾರಣವಾಗುವಂತಹ ರೋಗವಾಹಕ option D rota virus. So diarrhoea ರೋಗ ಇದೆಯಲ್ಲ, ಈ ರೋಗ ವೈರಸ್ನಿಂದ ಬರುವಂಥದ್ದು. ಸೊ ಇದಕ್ಕೆ ಕಾರಣವಾಗುವ ವೈರಸ್ನ ಹೆಸರು ರೋಟಾ ವೈರಸ್. ಹಿಸ್ಟೇರಿಯಾ ಎಂಬ ರೋಗವು ಸಾಮಾನ್ಯವಾಗಿ ಕೆಳಗಿನವರಲ್ಲಿ ಕಂಡುಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ, ವಯಸ್ಕ ಮಹಿಳೆಯರಲ್ಲಿ ಕಂಡುಬರುವಂಥ ರೋಗ ಇದು. ಹಿಸ್ಟೇರಿಯಾ ಅಂತೇಳಿ ಕರೀತಾರೆ ಈ ರೋಗದ ಹೆಸರು ಹಿಸ್ಟೇರಿಯಾ. ವಯಸ್ಕ ಮಹಿಳೆಯರಲ್ಲಿ ಕಂಡುಬರುತ್ತೆ. ಈ ಒಂದು ರೋಗ ಇದೆಯಲ್ಲ, ಇದೊಂದು ಜೆನೆಟಿಕ್ ಕಾಯಿಲೆ ಆಗಿದೆ, ಜೆನೆಟಿಕ್ ಡಿಸೀಸ್, ಜೀನ್ಸ್ ರಿಲೇಟೆಡ್ ಆಗಿರುವಂಥ ಒಂದು ಜೆನೆಟಿಕ್ ಕಾಯಿಲೆ ಆಗಿದೆ ಇದು. ಇದರ ಒಂದು ಲಕ್ಷಣ ಏನು ಕೇಳಿದ್ರೆ, ಈ ಕಾಯಿಲೆ ಬಂದರು, ಹಿಸ್ಟೇರಿಯಾ ಕಾಯಿಲೆ ಇರುವಂಥವರು ಸಾಮಾನ್ಯವಾಗಿ ಅತಿಯಾದ ಸಿಟ್ಟು, ಉದ್ವೇಗ, ಗೊಂದಲ, ಡಿಸ್ಕಂಫರ್ಟ್ನೆಸ್ ಅಂದರೆ ಒಂದು ರೀತಿಯ ಲೈಫಲ್ಲಿ ಕಂಫರ್ಟ್ ಇಲ್ಲದೆ ಇರುವ ರೀತಿಯಲ್ಲಿ ಬಿಹೇವ್ ಮಾಡ್ತಿರ್ತಾರೆ. ಒಂದು ರೀತಿಯ ಗೊಂದಲ, ಒಂದು ರೀತಿಯ ಏನು ಹೇಳ್ಬೋದು, ಒಂದು ರೀತಿಯ ಹತಾಶೆ, ಇವೆಲ್ಲ ಕಾಡ್ತಾ ಇರುತ್ತೆ ಹಿಸ್ಟೇರಿಯಾ ರೋಗ. ಇದೊಂದು ಜೆನೆಟಿಕ್ ಕಾಯಿಲೆ, ಸಾಮಾನ್ಯವಾಗಿ ಇದು ವಯಸ್ಕ ಮಹಿಳೆಯರಲ್ಲಿ ಕಂಡುಬರುತ್ತೆ. ಜಾಂಡೀಸ್ ಕಾಯಿಲೆಗೆ ತುತ್ತಾಗುವಂತಹ ಮಾನವ ದೇಹದ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, ಲಿವರ್. ಜಾಂಡೀಸ್ ಕಾಯಿಲೆಗೆ ತುತ್ತಾಗುವಂತಹ ಮಾನವ ದೇಹದ ಅಂಗ ಲಿವರ್. ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ಹಾಗೆಯೇ ಇನ್ನೂ ಕೆಲವೊಂದು ಕಾಯಿಲೆಗಳಿಗೆ ಬೇರೆ ಬೇರೆ ಅಂಗಗಳು ತುತ್ತಾಗ್ತವೆ, ಅದು ಒಂದೊಂದಾಗಿ ನೋಡ್ತಾ ಹೋಗೋಣ. TB ಅಥವಾ ಟ್ಯೂಬರ್ಕ್ಯುಲೋಸಿಸ್ ಬ್ಯಾಸಿಲಸ್ ಇದೆಯಲ್ಲ, ಈ ಒಂದು ಕಾಯಿಲೆಯಿಂದ ಲಂಗ್ಸ್ ಹಾಳಾಗುತ್ತೆ ಅಥವಾ ಲಂಗ್ಸ್ಗೆ ತೊಂದರೆ ಆಗುತ್ತೆ. ಇನ್ನು ಚಿಕನ್ ಫಾಕ್ಸ್ ಕಾಯಿಲೆಯಿಂದ ಸ್ಕಿನ್ ರ್ಯಾಷಸ್ ಉಂಟಾಗತ್ತೆ, ಸ್ಕಿನ್ ರ್ಯಾಷಸ್ ಉಂಟಾಗುತ್ತೆ. ಇನ್ನು ರುಬೆಲ್ಲಾ ಕಾಯಿಲೆ, ರುಬೆಲ್ಲಾ ಕಾಯಿಲೆಯಿಂದ ಐಸ್ ಅಂದರೆ ಕಣ್ಣುಗಳು ಮತ್ತು ಚರ್ಮ ಹಾನಿಯಾಗುತ್ತೆ ಅಥವಾ ಈ ಕಾಯಿಲೆಗೆ ತುತ್ತಾಗುವಂಥ ಮಾನವ ದೇಹದ ಅಂಗಗಳು ಇವೆಲ್ಲ ನೆನಪಿರಲಿ. ಸೊ ಜಾಂಡಿಸ್ ಕಾಯಿಲೆಗೆ ತುತ್ತಾಗೋದು liver. Option B is the right answer. ಈ ಕೆಳಗಿನ ಯಾವ ಕಾಯಿಲೆಯು ಸಾಮಾನ್ಯವಾಗಿ ಗಾಳಿಯ ಮೂಲಕ ಹರಡುತ್ತೆ? ಸರಿಯಾದ ಉತ್ತರ TB ಅಥವಾ tuberculous bacillus. Option C is the right answer. ಇದು ಲಂಗ್ಸನ್ನು ಹಾನಿ ಮಾಡುವಂಥ ಒಂದು ರೋಗವಾಗಿದೆ. ಲಂಗ್ಸ್ ಅಥವಾ ಶ್ವಾಸಕೋಶ, TB ಕಾಯಿಲೆ ಅಂತಾರಲ್ಲ, ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್. ಇದಕ್ಕೆ ಕಾರಣವಾಗುವಂಥ ರೋಗಾಣು ಬ್ಯಾಕ್ಟೀರಿಯಾ ಆಗಿದೆ. ಬ್ಯಾಕ್ಟೀರಿಯಾ ಮೂಲಕ ಬರುವಂಥ ರೋಗ ಇದು. ಇದರ ಹೆಸರು ಮೈಕೋಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲೋಸಿಸ್ ಅಂತೇಳಿ. ಮೈಕೋ ಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲೋಸಿಸ್, ಇದರ ಹೆಸರು ಮೈಕೋಬ್ಯಾಕ್ಟೀರಿಯಾ ಟ್ಯೂಬರ್ಕ್ಯುಲೋಸಿಸ್ ಅಂತೇಳಿ. ಟ್ಯೂಬರ್ಕ್ಯುಲೋಸಿಸ್ ಕಾಯಿಲೆ ಬರುವಂಥದ್ದು ಸಾಮಾನ್ಯವಾಗಿ ಗಾಳಿ ಮೂಲಕ ಹರಡುತ್ತೆ. ಈ ಕೆಳಗಿನ ಯಾವ ಕಾಯಿಲೆಗಳು ಸೊಳ್ಳೆಯಿಂದ ಹರಡ್ತವೆ? ಸರಿ ಉತ್ತರ ಆಪ್ಷನ್ ಬಿ ಚಿಕನ್ ಗುನ್ಯಾ, ಡೆಂಗ್ಯೂ ಮತ್ತು ಮಲೇರಿಯಾ. ಇವು ಸೊಳ್ಳೆಯಿಂದ ಹರಡುವಂಥ ಕಾಯಿಲೆಗಳಾಗಿವೆ. ಚಿಕನ್ ಗುನ್ಯಾ, ಡೆಂಗ್ಯೂ ಮತ್ತು malaria. Option B is the right answer. ಈ ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಅತ್ಯಧಿಕ ರಕ್ತಸ್ರಾವ ಆಗುತ್ತೆ? ಸಾಮಾನ್ಯವಾಗಿ ಆಕ್ಸಿಡೆಂಟ್ಸ್ ಆದಾಗ ಅಥವಾ ಗಾಯಗಳಾದಾಗ ಅತ್ಯಧಿಕ ರಕ್ತಸ್ರಾವ ಆಗೋದಕ್ಕೆ ಯಾವ ವಿಟಮಿನ್ ಕೊರತೆ ಕಾರಣ ಅಂತ ಕೇಳಿದ್ರೆ ಸರಿಯಾದ ಉತ್ತರ vitamin K. Option C is the right answer. ಹಾಗಾದರೆ ವಿಟಮಿನ್ ಎ ಕೊರತೆಯಿಂದ ಯಾವ ರೋಗ ಬರುತ್ತೆ ಕೇಳಿದ್ರೆ ಸಾಮಾನ್ಯವಾಗಿ ಅಂಧತ್ವ, ಇರುಳುಗುರುಡು, ಕಣ್ಣಿನ ರಿಲೇಟೆಡ್ ಆಗಿರುವಂಥ ಕಾಯಿಲೆಗಳು ಬರ್ತವೆ. ವಿಟಮಿನ್ ಬಿ ಕೊರತೆಯಿಂದ ಬೆರಿ ಬೆರಿ ಎನ್ನುವಂಥ ರೋಗ ಬರುತ್ತೆ, ಬೆರಿ ಬೆರಿ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಬರುತ್ತೆ. ಮತ್ತು ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತೆ. ತುಂಬ ಸರಿ ಈ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ ಈ ಕಾಯಿಲೆಗಳು ನೆನಪಿರಲಿ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್, ಬಿ ಕೊರತೆಯಿಂದ ಬೆರಿ ಬೆರಿ, ವಿಟಮಿನ್ ಎ ಕೊರತೆಯಿಂದ ಇರುಳುಗುರುಡು ಮತ್ತು ಅಂಧತ್ವ, ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ. ಸೊ ರಕ್ತಸ್ರಾವ ಆಗೋದಕ್ಕೆ ಕಾರಣವಾಗುವ ವಿಟಮಿನ್ ಕೊರತೆ ಯಾವುದು ಕೇಳಿದ್ರೆ ವಿಟಮಿನ್ ಕೆ ಕೊರತೆ. Option C is the right answer. Botulism ಅಥವಾ ಬೋಟುಲಿಸಮ್ ಕಾಯಿಲೆಗೆ ಕಾರಣ ಏನು? ಸರಿಯಾದ ಉತ್ತರ option A Clostridium botulinum. Clostridium botulinum ಎನ್ನುವಂಥ ರೋಗಾಣು ಬೋಟುಲಿಸಮ್ ಎನ್ನುವಂಥ ಕಾಯಿಲೆಗೆ ಕಾರಣ ಆಗುತ್ತೆ. ಬೋಟುಲಿಸಮ್ ಕಾಯಿಲೆಗೆ ಏನಿದು ಬೋಟುಲಿಸಮ್ ಕಾಯಿಲೆಯ ಲಕ್ಷಣ ಅಂತ ಕೇಳಿದ್ರೆ ಅಸ್ಪಷ್ಟ ದೃಷ್ಟಿ. ಬೋಟುಲಿಸಮ್ ಕಾಯಿಲೆ ಬಂದರೆ ದೃಷ್ಟಿ ಅಸ್ಪಷ್ಟ ಆಗುತ್ತೆ, ಅಸ್ಪಷ್ಟ ದೃಷ್ಟಿ, ತೊದಲು ಮಾತು, ಮತ್ತು ಮಸಲ್ಸ್ ವೀಕ್ ಆಗೋದು, ಮಾಂಸಖಂಡಗಳು ವೀಕ್ ಅಥವಾ ಕೃಶ ಆಗೋದು. ಇದಿಷ್ಟು ಈ ಬೊಟುಲಿಸಮ್ ಕಾಯಿಲೆಯ ಲಕ್ಷಣಗಳು. ಈ ಕೆಳಗಿನ ಯಾವ ಕಾಯಿಲೆಯು ಪ್ರೋಟೋಸೋವಾದಿಂದ ಬರುವಂಥದ್ದು? ಸರಿಯಾದ ಉತ್ತರ malaria. Option A is the right answer. Malaria ಕಾಯಿಲೆ ಪ್ರೋಟೋಜೀವದಿಂದ ಬರುತ್ತೆ. ಮತ್ತು ಅಮೀಬಿಯಾಸಿಸ್, ಈ ಪ್ರೋಟೋಜೀವದಿಂದ ಬರುವಂಥ ಇನ್ನಿತರ ಕಾಯಿಲೆಗಳು ನೋಟ್ ಮಾಡ್ಕೊಳ್ಳಿ. ಅಮೀಬಿಯಾಸಿಸ್ ಇದು ಕೂಡ ಪ್ರೋಟೋಜೋವಾದಿಂದ ಬರುತ್ತೆ. ಇನ್ನು ಕಾಲಾ ಅಜಾರ್, ಇನ್ನು African sleeping illness, African sleeping illness ಕಾಯಿಲೆ. ಇನ್ನು ಗಿಯಾರ್ಡಿಯಾಸಿಸ್. ಈ ಕಾಯಿಲೆಗಳು ಸಾಮಾನ್ಯವಾಗಿ ಪ್ರೋಟೋಸೋವಾದಿಂದ ಬರುವಂಥ ಕಾಯಿಲೆಗಳಾಗಿವೆ. ಅದರಲ್ಲೂ ಮಲೇರಿಯಾ ಕೂಡ ಹೌದು. Option A is the right answer. Malaria ರೋಗಕ್ಕೆ ತುತ್ತಾಗುವ ಮನುಷ್ಯ ದೇಹದ ಅಂಗ ಯಾವುದು? ಸರಿಯಾದ ಉತ್ತರ kidney. Option B is the right answer. ಇನ್ನು ಈ ಮಲೇರಿಯಾ ರೋಗಕ್ಕೆ ಕಾರಣವಾಗುವಂತಹ ಒಂದು ವಾಹಕ ಯಾವುದು ಕೇಳಿದ್ರೆ ಅನಾಫಿಲಿಸ್ ಹೆಣ್ಣು ಸೊಳ್ಳೆ. ಅನಾಫಿಲಿಸ್ ಹೆಣ್ಣು ಸೊಳ್ಳೆ. ಈ ಕೆಳಗಿನ ಯಾವ ಪದಾರ್ಥದಿಂದ ಜಲೋದರ ರೋಗ ಬರುತ್ತೆ? ಸರಿಯಾದ ಉತ್ತರ ಮಸ್ಟರ್ಡ್ ಆಯಿಲ್ನಿಂದ. Option A is the right answer. Spinal cord ಮತ್ತು ಮೆದುಳಿನ ಮೇಲ್ಭಾಗದಲ್ಲಿ ಊತ ಉಂಟಾಗುತ್ತಲ್ಲ, ಇದಕ್ಕೆ ಕಾರಣವಾಗುವ ರೋಗ ಯಾವುದು? ಸರಿಯಾದ ಉತ್ತರ meningitis. Option C is the right answer. So ಇದು ಮೆದುಳು ಸಂಬಂಧಿತ ಒಂದು ಕಾಯಿಲೆ ಆಗಿದೆ. ಮೆದುಳಿನ ಊತ ಅಂತ ನಾವು ಇದನ್ನು ಕರೀಬಹುದು. ಅಯೋಡಿನ್ ಕೊರತೆಯಿಂದ ಉಂಟಾಗುವ ಕಾಯಿಲೆ ಯಾವುದು? ಸರಿಯಾದ ಉತ್ತರ goitre. Option C is the right answer. ಇದಕ್ಕೆ ಗಳಗಂಡ ಅಥವಾ ಸರಳ ಗಳಗಂಡ ಅಂತ ಕೂಡ ಕರೀತಾರೆ. ಸೊ ಈ ಗಾಯಿಟರ್ ಕಾಯಿಲೆ ಇದೆಯಲ್ಲ, ಥೈರಾಯ್ಡ್ ಗ್ರಂಥಿಯಲ್ಲಿ ಉಂಟಾಗುವಂಥದ್ದು, ಥೈರಾಯ್ಡ್ ಗ್ರಂಥಿಯ ಊತದಿಂದ ಉಂಟಾಗುವಂಥದ್ದು. ಸಾಮಾನ್ಯವಾಗಿ ಇದಕ್ಕೆ ಅಯೋಡಿನ್ ಯುಕ್ತ ಉಪ್ಪನ್ನು ಸೇವಿಸೋದಕ್ಕೆ ಸಜೆಸ್ಟ್ ಮಾಡ್ತಾರೆ. ಉಪ್ಪು ಸೇವನೆಗೆ ಇದನ್ನು ಸಜೆಷನ್ ಮಾಡ್ತಾರೆ. ಈ ಕೆಳಗಿನ ಯಾವುದು ಇಟಾಯಿ ಇಟಾಯಿ ರೋಗಕ್ಕೆ ಕಾರಣವಾಗಿದೆ? ಸರಿಯಾದ ಉತ್ತರ cadmium. Option is the right answer. ಮನುಷ್ಯ ದೇಹಕ್ಕೆ ಕ್ಯಾಡ್ಮಿಯಂ ಸೇರೋದ್ರಿಂದ ಇಟಾಯಿ ಇಟಾಯಿ ರೋಗ ಬರುತ್ತೆ. ಇನ್ನು ಬೇರೆ ಬೇರೆ ಲೋಹಾಂಶಗಳು ಸೇರೋದ್ರಿಂದ ಯಾವ್ಯಾವ ಕಾಯಿಲೆ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಪಾದರಸ, ಮನುಷ್ಯ ದೇಹಕ್ಕೆ ಪಾದರಸ ಸೇರಿದ್ರೆ ಯಾವುದಾದ್ರೂ ಆಹಾರದ ಮೂಲಕ ಮಿನಮಾಟ ಕಾಯಿಲೆ ಬರುತ್ತೆ. ಇನ್ನು ಅರ್ಸೆನಿಕ್ ಸೇರಿದ್ರೆ ಬ್ಲ್ಯಾಕ್ ಫುಟ್ ಎನ್ನುವಂಥ ಕಾಯಿಲೆ ಬರುತ್ತೆ. ಇನ್ನು ನೈಟ್ರೇಟ್ ಸೇರ್ಪಡೆ ಆದರೆ ಬ್ಲೂ ಬೇಬಿ ಸಿಂಡ್ರೋಮ್ ಕಾಯಿಲೆ ಬರುತ್ತೆ. Blue baby syndrome. ಈ ಕಾಯಿಲೆಗಳು ಮನುಷ್ಯನ ದೇಹಕ್ಕೆ ಸೇರುವಂತಹ ಬೇರೆ ಬೇರೆ ಲೋಹಗಳ ಕಾರಣದಿಂದಾಗಿ ಉಂಟಾಗುವ ರೋಗಗಳು. ಸೊ ಇಟಾಯಿ ಇಟಾಯಿ ರೋಗಕ್ಕೆ ಕಾರಣ ಕ್ಯಾಡ್ಮಿಯಂ. ಪ್ರಪಂಚದಾದ್ಯಂತ ಹರಡಿರುವ ರೋಗಕ್ಕೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇದಕ್ಕೆ ಪ್ಯಾಂಡಮಿಕ್ ಅಂತ ಕರೀತಾರೆ. Option B is the right answer. Pandemic disease ಅಂತ ಕರೀತಾರಲ್ಲ ಅದು. ಕೆಳಗಿನ ಯಾವುದು ಇನ್ಫ್ಲೂಯೆನ್ಸಾ ರೋಗಕ್ಕೆ ಕಾರಣವಾಗಿದೆ? ಸರಿಯಾದ ಉತ್ತರ virus. Option B is the right answer. Virus ಇದೆಯಲ್ಲ ಇನ್ಫ್ಲೂಯೆನ್ಸಾ ರೋಗಕ್ಕೆ ಕಾರಣವಾಗಿದೆ. ಇನ್ನು TB ಇದೆಯಲ್ಲ, TB ರೋಗಕ್ಕೆ ಅಥವಾ ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್ ರೋಗಕ್ಕೆ ಬ್ಯಾಕ್ಟೀರಿಯಾ ಕಾರಣ. ಬೇರೆ ಬೇರೆ ರೋಗಗಳಿಗೆ ಏನು ಕಾರಣ ಅಂತೇಳಿ ನೋಡ್ತಾ ಹೋಗೋಣ. ಇನ್ನು ಫಂಗಲ್ ಇನ್ಫೆಕ್ಷನ್ ಅನ್ನುವಂಥ ರೋಗ ಬರುತ್ತಲ್ಲ, ಫಂಗಲ್ ಇನ್ಫೆಕ್ಷನ್ಗೆ ಫಂಗಸ್ ಕಾರಣ, ಫಂಗೈ ಕಾರಣ. ಇನ್ನು ಮಲೇರಿಯಾ ರೋಗಕ್ಕೆ ಪ್ರೋಟೋಸೋವಾ ಕಾರಣ. ಮಲೇರಿಯಾ ರೋಗಕ್ಕೆ ಪ್ರೋಟೋಸೋವಾ ಕಾರಣ ಆಗುತ್ತೆ, ಇದು ಗೊತ್ತಿರಲಿ. ಸೊ ಇನ್ಫ್ಲೂಯೆನ್ಸಾ ರೋಗಕ್ಕೆ ವೈರಸ್ ಕಾರಣ. BCG vaccine ಯಾವುದಕ್ಕೆ ನೀಡಲಾಗುತ್ತೆ? ಸರಿ ಉತ್ತರ ಇದು ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್ ಅಥವಾ TBಗೆ ಒಂದು ಮುನ್ನೆಚ್ಚರಿಕೆಯಾಗಿ ನೀಡುವಂಥದ್ದು. ಟ್ಯೂಬರ್ಕ್ಯುಲಸ್ ಬ್ಯಾಸಿಲಸ್ಗೆ BCG ವ್ಯಾಕ್ಸಿನನ್ನು ನೀಡಲಾಗುತ್ತೆ. ಇನ್ನು ಚಿಕನ್ ಪಾಕ್ಸ್, ಇದಕ್ಕೆ ವೆರಿಸೆಲ್ಲಿ ವ್ಯಾಕ್ಸಿನನ್ನು ನೀಡ್ತಾರೆ. ಚಿಕನ್ ಪಾಕ್ಸ್ ಕಾಯಿಲೆಗೆ ವೆರಿಸೆಲ್ಲಿ ಎನ್ನುವಂಥ ವ್ಯಾಕ್ಸಿನ್ನ ನೀಡಲಾಗುತ್ತೆ. ಇನ್ನು TBಗೆ BCG ವ್ಯಾಕ್ಸಿನನ್ನು ನೀಡಲಾಗುತ್ತೆ. ಡಿಸೆಂಟ್ರಿಗೆ ಕಾರಣವಾಗುವಂಥ ಬ್ಯಾಕ್ಟೀರಿಯಾ ಯಾವುದು? ಸರಿಯಾದ ಉತ್ತರ ಶೀಗೆಲ್ಲ. ಸೊ ಡಿಸೆಂಟ್ರಿ ಕೂಡ ಬ್ಯಾಕ್ಟೀರಿಯಾ ಸಂಬಂಧಿತ ರೋಗವಾಗಿದೆ. ಶೀಗೆಲ್ಲ ಎನ್ನುವಂಥ ಬ್ಯಾಕ್ಟೀರಿಯಾ ಕಾರಣ ಆಗುತ್ತೆ. ಈ ಕೆಳಗಿನವರಲ್ಲಿ ಕೆಳಗಿನವರಲ್ಲಿ ಯಾವುದು ವ್ಯಾಕ್ಸಿನ್ ಅಲ್ಲ? ಸರಿಯಾದ ಉತ್ತರ ಪ್ರಾಜೆಸ್ಟರೋನ್. ಪ್ರಾಜೆಸ್ಟರೋನ್ ಅನ್ನೋದು ವ್ಯಾಕ್ಸಿನ್ ಅಲ್ಲ. Option D is the right answer.
ಕಬ್ಬಿಣದ ಕೊರತೆಯಿಂದ ಮನುಷ್ಯ ದೇಹದಲ್ಲಿ ಉಂಟಾಗುವ ಕಾಯಿಲೆ ಯಾವುದು? ಸರಿಯಾದ ಉತ್ತರ anaemia. Option A is the right answer. Pneumonia ಒಂದು ತಡೆಗಟ್ಟಲು ಕೆಳಗಿನ ಯಾವ ವ್ಯಾಕ್ಸಿನ್ ಹಾಕ್ತಾರೆ? ಸರಿಯಾದ ಉತ್ತರ ನ್ಯೂಮೋನಿಯಾ ವ್ಯಾಕ್ಸಿನ್ ಅನ್ನು ಹಾಕ್ತಾರೆ. ಇದಕ್ಕೆ ನ್ಯೂಮೋಕೋಟ್ ವ್ಯಾಕ್ಸಿನ್ ಅಂತ ಕೂಡ ಕರೀತಾರೆ. ಈ ಕೆಳಗಿನ ಯಾವ ರೋಗಕ್ಕೆ ಖಾಲಿ ಖಾಸಿ ಅಂತ ಕರೀತಾರೆ? ಸರಿಯಾದ ಉತ್ತರ ವೂಫಿಂಗ್ ಕಾಫ್. ಈ ರೋಗಕ್ಕೆ ಖಾಲಿ ಖಾಸಿ ಅಂತ ಕರೀತಾರೆ. ಇದಕ್ಕೆ ಇನ್ನೂ ಎರಡು ಹೆಸರಿದೆ, ಏನು ಕೇಳಿದ್ರೆ ಪೆಟ್ರೋಸಿಸ್ ಅಂತ ಕೂಡ ಕರೀತಾರೆ ಇದಕ್ಕೆ ವೂಫಿಂಗ್ ಕಾಫ್ಗೆ. ಇನ್ನೊಂದು ಹೆಸರು ಯಾವುದು ಕೇಳಿದ್ರೆ 100 ಡೇ ಕಾಫ್ ಅಂತೇಳಿ, 100 ಡೇ ಕಾಫ್. ಈ ಎಲ್ಲ ಹೆಸರಿನಿಂದ ವೂಫಿಂಗ್ ಕಾಫ್ಗೆ ಕರೀತಾರೆ. ಟೈಫಾಯ್ಡ್ ಜ್ವರವನ್ನು ಗುರುತಿಸಲು ಕೆಳಗಿನ ಯಾವ ಪರೀಕ್ಷೆ ಮಾಡ್ತಾರೆ? ಸರಿಯಾದ ಉತ್ತರ Widal test. Option B is the right answer. Minamata ಕಾಯಿಲೆಗೆ ಕಾರಣವಾಗುವುದು ಯಾವುದು? ಸರಿಯಾದ ಉತ್ತರ ಪಾದರಸ. Option C is the right answer. ಅದರಲ್ಲೂ ವಿಶೇಷವಾಗಿ ಮಿನಾಮಟ ಕಾಯಿಲೆ ಇದೆಯಲ್ಲ, ಮೀನುಗಳ ಮೂಲಕ ಬರುತ್ತೆ. ಮೀನುಗಳಲ್ಲಿ ಹೆಚ್ಚಾಗಿ ಪಾದರಸದ ಅಂಶ ಇದ್ದು ಅಂತಹ ಮೀನನ್ನು ಸೇವನೆ ಮಾಡುವಂಥ ಮನುಷ್ಯರಿಗೆ ಈ ಮಿನಾಮಾಟ ಕಾಯಿಲೆ ಬರುತ್ತೆ. H5N1 ಸೋಂಕು ಕೆಳಗಿನ ಯಾವ ರೋಗಕ್ಕೆ ಕಾರಣವಾಗುತ್ತೆ? ಸರಿಯಾದ ಉತ್ತರ option C bird flu. Bird flu ಅಥವಾ ಹಕ್ಕಿ ಜ್ವರ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವುದು ಸಾಂಕ್ರಾಮಿಕ ರೋಗವಾಗಿದೆ? ಆಪ್ಷನ್ಸ್ ಈ ರೀತಿ ಇದೆ: ಡಯಾಬಿಟಿಸ್, ಡಿಫ್ಟೀರಿಯಾ ಅಥವಾ ಡಿಫ್ಟೀರಿಯಾ, ಆರ್ಥ್ರೈಟಿಸ್, ಕ್ಯಾನ್ಸರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.